ಮಾಸ್ತಿ ಗ್ರಾಮದಲ್ಲಿ ಬೆಂಗಳೂರು ವೃತ್ತದ ರಾಷ್ಟ್ರೀಯ ಪೋಷಣ ಅಭಿಯಾನದ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿ ಅಧ್ಯಕ್ಷತೆ ವಹಿಸ್ತಕ್ಕಂಥ ನಮ್ಮ ಕ್ಷೇತ್ರದ ಮತ್ತು ಚನ್ನಗಿರಿ ತಾಲೂಕಿನ ಉಪಾಧ್ಯಕ್ಷರಾದಂಥ ಅಭಿಷೇಕ್ ಅವರೇ, ತಾಲೂಕಿನ ದಂಡಾಧಿಕಾರಿ ಪುಟ್ಟರಾಜ್ ಅವರೇ, ಸಿ ಡಿ ಪಿ ಆದಂಥ ಜ್ಯೋತಿ ಅವರೇ, ಗ್ರಾಮ ಪಂಚಾಯತ್ ಅಧ್ಯಕ್ಷರ ಅಶೋಕ್ ಅವರೇ ಮತ್ತು ವೇದಿಕೆ ಮೇಲೆ ಎಲ್ಲ ಅಧಿಕಾರಿ ಮಿತ್ರರೇ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರಾದಂಥ ನೇತ್ರಾವತಿ ಅವರೇ, ಹಳದಪ್ಪನವರೇ, ಸುಲೋಚನ ಎಲ್ಲ ಅಧಿಕಾರಿ ಮಿತ್ರರೇ, ಅಂಗನವಾಡಿ ಎಲ್ಲ ಕಾರ್ಯಕರ್ತರೇ, ಸಹಾಯಕರೇ, ಸಹಾಯಕಿಯರೇ, ಸಿಬ್ಬಂದಿ ವರ್ಗದವರೇ, ಮಾಧ್ಯಮ ಮಿತ್ರರೇ, ತಮ್ಮೆಲ್ಲರಿಗೂ ಮುಸ್ಸಂಜೆಯ ಶುಭೋದಯಗಳು. ಈ ಅಂಗನವಾಡಿ ಏನು ಶಿಶು ಅಭಿವೃದ್ಧಿ ಯೋಜನೆ ನಡೀತಾ ಇದೆಯಲ್ಲ, ನನಗೆ ಮರ್ತೋಗಿತ್ತು ಎಷ್ಟು ಇಸ್ವಿ ಪ್ರಾರಂಭ ಆಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿಯಿಂದ ಈಗ ತನ್ನ ಸಿ ಕೇಳಿದೆ. ನನಗೂ ಸಹ ನೆನಪಿತ್ತು, ಎಪ್ಪತ್ತೈದು ಎಪ್ಪತ್ತಾರು ಸ್ವಲ್ಪ ಕನ್ಫ್ಯೂಷನ್ ಇತ್ತು. ಯಾಕೆ ಕೇಳಿದೆ ಅಂತಂದರೆ, ಎಪ್ಪತ್ತೈದನೇ ಇಸ್ವಿಗೆ ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಯೋಜನೆ, ಇದು ಇಡೀ ರಾಷ್ಟ್ರದಲ್ಲಿ ಆಗಿರ್ತಕ್ಕಂಥ ಪ್ರಾರಂಭ ಕಾರ್ಯಕ್ರಮ. ಚಿಕ್ಕ ಮಕ್ಕಳನ್ನು, ಮೂರರಿಂದ ಐದು ಮಕ್ಕಳನ್ನು ಪಾಲನೆ ಪೋಷಣೆ ಮಾಡ್ತಕ್ಕಂಥದ್ದು ಅತೀ ಮುಖ್ಯ ಮುಂದಿನ ಭಾರತ ಭವಿಷ್ಯ ದೃಷ್ಟಿಯಿಂದ ಅಂದಿನ ಕೇಂದ್ರ ಸರ್ಕಾರ ಈ ಯೋಜನೆ. ಇದು ಯೋಜನೆ ಬಂದಾಗ ಎಷ್ಟು ಅನುಕೂಲ ಆಗೈತಿ ಅಂದರೆ ವರ್ಣಿಸಲಿಕ್ಕೆ ಅಸಾಧ್ಯ. ಬಹುಶಃ ಎಪ್ಪತ್ತೆಂಟನೇ ಇಸ್ವಿ ನನಗೆ ಭಾಳ ಚೆನ್ನಾಗಿ ನೆನಪಿದೆ. ಎಪ್ಪತ್ತೆಂಟನೇ ಇಸ್ವಿಯಲ್ಲಿ ಬಸವನಗೌಡರು ಈ ಕ್ಷೇತ್ರದ ಶಾಸಕ ಆಗಿರಲಿಲ್ಲ. ಅದಾದ್ಮೇಲೆ ಎಂಬತ್ಮೂರಕ್ಕೊಂದು ಚುನಾವಣೆ ಆಯಿತು. ಅವಾಗ ಏನು ಕಾನೂನು ಇತ್ತು ಅಂತಂದರೆ, ಈ ಅಂಗನವಾಡಿ ಕಾರ್ಯಕರ್ತನ ಆಯ್ಕೆ ಮಾಡ್ತಕ್ಕಂಥ ಸಮಿತಿ ಅಧ್ಯಕ್ಷರು ಶಾಸಕರಾಗಿದ್ದರು. ಅವ್ರು ಶಾಸಕರೇ ಆಯ್ಕೆ ಮಾಡಿದ್ರು. ಡೆಲಿವರಿ ಎಪ್ಪತ್ತೆಂಟರಿಂದ ನಾನು ಮೊದಲನೇ ಬಾರಿ ತೊಂಬತ್ತೊಂಬತ್ತನೇ ಇಸ್ವಿ ಶಾಸಕ ಆದಾಗ ಅವ್ರು ಸ್ವಲ್ಪ ಮಾರ್ಪಾಡು ಬಂತು. ಅವ್ರು ಬರೀ ಶಾಸಕರ ಅಧ್ಯಕ್ಷ ಅಲ್ಲ, ಶಾಸಕರ ಜೊತೆಗೆ ಕಾರ್ಯದರ್ಶಿಯಾಗಿ ಸಿ ಡಿ ಪಿ ಇರಬೇಕು, ಆ ಕ್ಷೇತ್ರದ ಯಾವ್ದಾದ್ರು ಜೆಡ್ ಪಿ ಅಧ್ಯಕ್ಷ ಇದ್ದರೆ ಜೆಡ್ ಪಿ ಅಧ್ಯಕ್ಷ ಒಬ್ಬ ಸದಸ್ಯ ಇರಬೇಕು, ಗ್ರಾಮದ ಪಟ್ಟಣ ತಾಲೂಕು ಪಂಚಾಯತಿಯ ಮಹಿಳಾ ಅಧ್ಯಕ್ಷರು ಇಲ್ಲ ಸದಸ್ಯರು ಸದಸ್ಯರಾಗಿರ್ಬೇಕು, ಅವರು ಆಯ್ಕೆ ಮಾಡಬೇಕು ಅಂತ ಇತ್ತು. ಎಪ್ಪ ನೀವು ಎಷ್ಟು ಇದಕ್ಕೂ ಮಹತ್ವ ಐತಿ ಅನ್ನೋದಕ್ಕೆ ಎಂಬತ್ತ್ಮೂರರಲ್ಲಿ ಡಿ ಬಿ ಚಂದ್ರೇಗೌಡರು ಚಿಕ್ಕಮಗಳೂರು ಜಿಲ್ಲೆಯ ಲೋಕಸಭೆ ವಿಧಾನಸಭೆಗೆ ಸ್ಪರ್ಧೆ ಮಾಡಿದರು.
ಮತ್ತೆ ಮತ್ತೆ ಅವ್ರು ಹೇಳ್ರು.
ಅವರು ಏಳ್ನೂರು ಓಟಲ್ಲಿ ಅವ್ರು ಸೋತರು.
ಮತ್ತೆ ಓಡಾಡ್ರಿ ಇವರೇ.
ಏಳ್ನೂರು ಓಟಲ್ಲಿ ಎಂಬತ್ಮೂರು ಡಿ ಬಿ ಗೌಡರು ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಸೋತರು.
ಭಾಳ ವಾಗ್ಮಿಗಳು. ನಮ್ಮ ಹಿರಿಯರು, ನಮ್ಮ ಅಣ್ಣ ಬಸವನಗೌಡರು ಭಾರಿ ವಿಶ್ವಾಸ ಸ್ನೇಹ. ಆಗಿಂದಾಗಿ ದಾವಣಗೆರೆ ಕೆಲವರೆಲ್ಲ ಮನೆಗೆ ಬಂದವರು. ಅವ್ರು ನಮ್ಮ ಅಣ್ಣ ಕೇಳಿ, ನನಗೆ ಈಗ ಈಗಲೂ ನೆನಪೈತೆ, ಗೌಡ ನಿಮ್ಮಂಥ ತೀರ್ಥಹಳ್ಳಿ ಸೋತ ಅಂಗಡಿ ಅಂತ ಕೇಳಿ. ನೋಡ ಬಸವನಗೌಡ, ನಾನು ಸೋತದ್ದು ಬೇರೆ ಯಾರಿಂದಲ್ಲ ಕಣೋ, ಏನು ಅಂಗನವಾಡಿ ಕಾರ್ಯಕರ್ತರಿಗೆ ಇಂಟ್ರೂ ಬಂತಲ್ಲ, ಅಂಗನವಾಡಿ ಕಾರ್ಯಕರ್ತರಿಗೆ ಇಂಟ್ರೂ ಬಂದರೆ ನಾನು ಸೋತಿದ್ರು ಕಣೋ. ಅದು ಹೆಂಗಪ್ಪ ಅಂತ ಕೇಳಿದ್ರು. ನಮ್ಮಲ್ಲಿ ಇದ್ದುದರಲ್ಲಿ ಇಡೀ ಕರ್ನಾಟಕ ದೇಶದಲ್ಲೇ ಕರ್ನಾಟಕ ಕೇರಳ ಒಂದೇ ಸಂದರ್ಭ ವಿದ್ಯೆಯಲ್ಲಿ ನಮ್ಮ ರಾಜ್ಯದಲ್ಲಿ ಆಗೆಲ್ಲ ಮಲೆನಾಡು ಪಕ್ಷ, ಅದು ವಿಶೇಷವಾಗಿ ನಮ್ಮ ಶಿವಮೊಗ್ಗ ಜಿಲ್ಲೆಯಿಂದ ಸಂದರ್ಭದಲ್ಲಿ ಶಿವಮೊಗ್ಗ, ತೀರ್ಥಹಳ್ಳಿ, ಹೊಸನಗರ ಇವೆಲ್ಲ ಭಾಳ ಮುಂದುವರೆದ. ಅದು ವಿಶೇಷವಾಗಿ ವಿದ್ಯೆಯಲ್ಲಿ ಬಹಳ ಬಂದದ್ದು ಪ್ರತಿಯೊಂದು ಪ್ರತಿಯೊಬ್ಬ ಸಹ ವಿದ್ಯಾವಂತ ಆದಂಥ ಚಿಕ್ಕ ತಾಲೂಕು ಅವಾಗಾಗಿದ್ದು. ಆ I think ಐದು ಸಾವಿರ ಜನ ಅದು ಅರ್ಜಿ ಹಾಕಿದ್ರಂತೆ. ಅಲ್ಲಿ ಆಯ್ಕೆ ಮಾಡ್ಕೊಂಥದ್ದು ಇದ್ದದ್ದು ಎಂಟು ಜನಕ್ಕೆ ಅಷ್ಟೇ. ಅವರು ಆವಾಗಿನ ಕಾಲದ ಇಡೀ ತೀರ್ಥಹಳ್ಳಿ ಕನ್ನಡ ತೀರ್ಥಹಳ್ಳಿ ಎಂಟು ಜನ ಆಯ್ಕೆ ಆದರು. ಅರ್ಜಿ ಹಾಕಿದ್ದು ನಾಲ್ಕು ಮುಕ್ಕಾಲು ಐದು ಸಾವಿರ ಜನ, ಎಲ್ಲರಿಗೂ ಮಾಡೋಕ್ಕಾಗಲಿಲ್ಲ. ಅವಾಗ ವಿವೇಚನೆ ಅವ್ರದ್ದೇ ಇತ್ತು. ವಿವೇಚನೆ ಅವ್ರದ್ದೇ ಇದ್ರಿಂದ ಅನಿವಾರ್ಯ ಅವ್ರು ಬೇಕಾದ್ರನ್ನ ಅನಿವಾರ್ಯ ಯಾವುದೋ ಒತ್ತಡದ ಇನ್ನೊಂದು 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 ಕಾರಣದಿಂದ ಆಯ್ಕೆ ಮಾಡಿದ್ರು. ಉಳಿದಂಥ ಯಾರಿಗೆ ಆಯ್ಕೆ ಆಗಿರಲಿಲ್ಲ ಅವರೆಲ್ಲ ಡಿ ಬೇಕು ಜನಗಳು ವಿರುದ್ಧ ಊಟ ಹಾಕಿದ್ರು. ಅಷ್ಟು ಶಕ್ತಿ ನಿಮ್ಗೆ ಐತಿ ಸದ್ಯಕ್ಕೆ. ಆ ಶಕ್ತಿಯಿಂದ ಆ ಶಕ್ತಿಯಿಂದ ಇತ್ತೀಚಿನ ದಿನಗಳಲ್ಲಿ ಸರ್ಕಾರದಿಂದ ನೋಡ್ತಾ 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 ಶಾಸಕ ಕೊಟ್ಟಂದ್ರೆ ಮೋಸ ಆಗುತ್ತೆ, ಆಯ್ಕೆ ಪಾರದರ್ಶಕ ಆಗಂತ ಮನಗಂಡು ನಮಗೆ ನಿಮ್ಮ ಈ ಶಕ್ತಿಯಿಂದ ನಮ್ಮನ್ನು ಸ್ವಲ್ಪ ಸರ್ಕಾರ ದೂರ ಇಟ್ಟೈತೆ ಅಂತಕ್ಕಂಥ ಹೇಳ್ತಕ್ಕಂಥ ಮಾತು ಹೇಳಿದ್ರು. ಈಗ ನಮ್ಮ ಕೈಲಿಲ್ಲ, ಭಾಳ ಹೇಳಕ್ಕೆ ಹೋಗಲ್ಲ. ಈಗ ನಮ್ಮ ಭಾಳ ಪಾರದರ್ಶಕತೆ ಐತಿ. ಈಗಲೂ ಸಹ ನಮ್ಮನೆ ನೀವೆಲ್ಲ ನೀವೆಷ್ಟು ನಾವು ಎಷ್ಟೇ ಕನ್ವಿನ್ಸ್ ಮಾಡಿದ್ರೆ ನಮ್ದು ಬಂದಂಥ ಜನಗಳಿಗೆ ನಾವು ಅದು ಯಾರೂ ಸಮಾಧಾನ ಮಾಡೋಕ್ಕಾಗ್ತಿಲ್ಲ. ಕನ್ ಯಾರು ಸಹ ಕನ್ವಿನ್ಸ್ ಅಂತ ಇಲ್ಲ, ಯಾರು ಸಹ ನಮ್ಮ ಮುಖಕ್ಕೆ ಯಾರು ಸಮಾಧಾನ ಇಲ್ಲ. ಈಗಲೂ ಸಹ ನನ್ನನ್ನು ಅನುಮಾನ ಮಾಡ್ತಾರೆ. ಎರಡೇ ಮಾತು ನಿಮ್ಮಲ್ಲಿ ಹೇಳ್ಬಿಡ್ತೇನೆ. ಇಷ್ಟು ದಿವಸ ಬಿಡಿ, ಈಗೆಲ್ಲ ಎಷ್ಟು ಕ್ಲಿಯರ್ ಕಾನೂನು ಐತೆ ಯಾಕಂದರೆ ಕಾನೂನೇ ಮಾಡಿಬಿಡುತ್ತೆ. ಯಾರನ್ನು ತಗೋಬೇಕು, ಹೆಂಗೆ ತಗೋಬೇಕು, ಕೆಟಗರಿ ಹತ್ತು ಹತ್ತು ಜನ ಹಾಕಿದ್ರೆ ಹೆಂಗೆ ತಗೋಬೇಕು. ಇತ್ತೀಚೆಗೆ ರೋಬೋಟ್ ಬಂದ್ಬಿಟ್ಟಿದೆ. ಈಗ ಒಂದು ಕಾಲು ವರ್ಷ ಹೆಚ್ಚು ಹದಿನೈದು ಹದಿನಾರು ತಿಂಗಳಿಂದ ಇಡೀ ಕರ್ನಾಟಕದಲ್ಲಿ ಯಾವ ಸಹಾಯಕರು ತಗೊಂಡಿಲ್ಲ, ಕಾರ್ಯಕರ್ತರು ತಗೊಂಡಿಲ್ಲ. ಕಾರಣ ಅದೇ ಕಾರಣ. ಏನಾದ್ರು ಸ್ಕೀಮ್ ಏನು ಮಾಡೋದು ಸರ್ಕಾರ ಯೋಚನೆ ಮಾಡಿ ಅದು ಒಂದು ಕಾಲು ವರ್ಷದ ಈಗ ಒಂದು ರೋಬೋಟನ್ನು ವ್ಯವಸ್ಥೆ ಮಾಡಿದೆ. ಯಾರು ನಾವು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಮೆಂಬರ್ಗಳನ್ನ ಕೆಟಗರಿ ಕೊಡ್ತಕ್ಕಂಥದ್ದು, ಅದೇ ರೀತಿ ಇದಕ್ಕೂ ಸಹ ರೋಬೋಟ್ ವ್ಯವಸ್ಥೆ ಮಾಡಿ ಯಾರು ಏನು ಮೋಸ ಮಾಡೋಕ್ಕಲ್ಲ, ಪ್ರಧಾನಮಂತ್ರಿ ಏನು ಮಾಡೋಕ್ಕಲ್ಲ, ಮುಖ್ಯಮಂತ್ರಿ ಹೇಳಬೇಕಲ್ಲ, ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿ ಏನು ಮಾಡೋಕ್ಕಲ್ಲ. ಅಷ್ಟು ಸರಿಯಾಗಿ ಅರ್ಜಿ ಹಾಕಿದರೆ ಆ ರೀತಿಯಲ್ಲಿ ರಿಸಲ್ಟ್ ಬರುತ್ತೆ. ಈಗ ಇನ್ನೊಂದು ಇನ್ನೊಂದು ಸಮಸ್ಯೆ ನಮಗೆ ಆಗಿದೆ. ಈಗ ಏನು ನೀವು ಸಹಾಯ ಕಾರ್ಯಕರ್ತರು ಸ ಕಾರ್ಯಕರ್ತರು ನಿವೃತ್ತಿ ಆದ್ಮಾಗೋ ವಾರಂಟಿ ತಗೊಂಡ್ಮ್ಯಾಗೋ ಏನೋ ಕಾರಣದ ಡಿಸ್ಮಿಸ್ ಆಗೋದು, ಆದರೆ ಅವಾಗ ಆ ಸಹಾಯಕಿಯರು, ಕಾರ್ಯಕರ್ತರು, ಸಹಾಯಕರು ಮೂ ಐದು ವರ್ಷ ನೀವು ಸೇವೆ ಸಲ್ಲಿಸಿದರೆ ಆ ಮೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾರಿಗಾದರೂ ಅವ್ರು ಅವಕಾಶ, ಅವರು ಐದು ವರ್ಷ ಆಗಿದ್ದರೆ ಅವರು ಅಲ್ಲಿ ಯಾರು ರಿಟೈರ್ಡ್ ಆದಂಗಂದ್ರೆ ಅಥವಾ ಬೇರೆ ತಗೋಬೋದು ಅಂತ ಕಾನೂನು ಇದೆ. ಈಗ ನಮ್ಮ ತಾಲೂಕಿನಲ್ಲಿ ಇಂಥವು ಭಾಳ ಆಗಿದ್ದಾವೆ, ಯಾರು ಅರ್ಥ ಮಾಡ್ಕೊಂಡು ನೀವು ಕನ್ವಿನ್ಸ್ ಮಾಡಬೇಕು. ಯಾಕೆ ಮಾತಾಡಿದಂಗೆ ಅಂದರೆ, ಉದಾಹರಣೆಗೆ ಬೇರೆ ಯಾವುದು ನಮ್ಮ ಊರಲ್ಲಿ ಬ್ಯಾಂಕ್ನಲ್ಲಿ ನೀವು ಕಾನೂನು ಪ್ರಕಾರ ಭಾಳ ಊರು ಸ್ಟ್ರಿಕ್ಟ್ ಆಗಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ನಾವು ಕಾನೂನು ಪ್ರಕಾರ ಮಾಡ್ಬೇಕಾದ್ರೆ ಕಾನೂನು ಬಿಟ್ಟು ಮಾಡೋಕ್ಕಲ್ಲ, ಶಾಸಕರು ಹೇಳಿದ್ರು ನೀವು ಕಾನೂನು ಬಿಟ್ಟು ಮಾಡೋಕ್ಕಲ್ಲ. ಬ್ಯಾಂಕ್ನಲ್ಲಿ ಈಗ ಆರು ತಿಂಗಳ ಹಿಂದೆ ಒಂದು ಸಹಾಯಕಿಯರ ಹುದ್ದೆ, ಅದು ಕಾರ್ಯಕರ್ತರ ಹುದ್ದೆ ಖಾಲಿ ಆಗುತ್ತೆ. ಇಬ್ಬರು ಎಲಿಜಿಬಿಲಿಟಿ ಇತ್ತು. ನಮ್ಮ ನಾಲ್ಕು ಕೇಂದ್ರ, ನಾಲ್ಕು ಒಂದು ನಾಲ್ಕು ನಾಲ್ಕು ಕೇಂದ್ರದಲ್ಲಿ ಒಂದು ಕೇಂದ್ರಕ್ಕೆ ಖಾಲಿ ಆಯಿತು. ಇಬ್ಬರಿಗೆ ಎಲಿಜಿಬಿಲಿಟಿ ಇತ್ತು, ಇಬ್ಬರು ಅರ್ಜಿ ಹಾಕಿದ್ರು, ಇಬ್ಬರು ಸ್ಕೂಟಿ. ಅದು ಕಾನೂನು ಪ್ರಕಾರ ಕೊಡುವುದು. ನಾನು ಹೇಳಿದ ಕೇಳಪ್ಪ, ಯಾರಿಗೆ ಕಾನೂನು ಪ್ರಕಾರ ಅದು ಹರಿಜನ ಕೇರಿಯಲ್ಲಿ ಖಾಲಿಯಾಗಿತ್ತು. ಅಲ್ಲಿ ಹರಿಜನ ಕೇರಿ ಹುಡುಗಿಗೂ ಸಹ ಎಲಿಜಿಬಿಲಿಟಿ ಇತ್ತು, ಇನ್ನು ಹಾಲು ಮತದ ಹುಡುಗಿಗೂ ಸಹ ಅಲ್ಲಿ ಎಲಿಜಿಬಿಲಿಟಿ ಇತ್ತು. ಇಬ್ಬರು ಸ್ಟ್ರೈಕ್ ನಮ್ಮ ಹತ್ರ. ನಾನೇನು ನಾನು ಬೇರೆ ಎಮ್ ಎಲ್ ಎ ಆಗಿದ್ನ, ಬರೋದು ಮೋಟರ್ ಸೈಕಲ್ ಮೇಲೆ ಟ್ರ್ಯಾಕ್ಟರ್ ಬರೋದು ಒತ್ತಡ ಹಾಕೋದು. ಹರಿಜನರು ಬೇಡಿಕೆನು ನಮ್ಮ ಕೇ ಕೇಂದ್ರದಾಗ ಖಾಲಿ ಆಗೈತಿ, ನಮ್ಮ ಕೇಂದ್ರದ ನಮ್ಮ ಸಹ ನಮ್ಮ ಕ್ಷೇತ್ರ ಜಾತಿ ಹುಡುಗಿನೇ ಹಾಕ್ಬೇಕು ಅಂತ. ಅವ್ರದ್ದೇನು ಇಲ್ಲ ಇಲ್ಲ ಎಲಿಜಿಬಿಲಿಟಿ ಇರುತ್ತೆ ನಮ್ಮ ಹುಡುಗಿಗೆ, ನಮ್ಮ ಹುಡುಗಿನ ಹಾಕ್ಬೇಕು ಅಂತ. ಎಷ್ಟು ಕನ್ವಿನ್ಸ್ ಮಾಡಿದ್ರು ಈ ಹರಿಜನರ ಕೇಂದ್ರದ ಸಮಾಧಾನ ಆಗಲೇ ಇಲ್ಲ. ಈಗಲೂ ನಮ್ಮೂರ ಸಿಟ್ಟಾಗಿದೆ. ನಾನು ಏನು ಮಾಡ್ಕೊಳ್ಳಿ, ಕಾನೂನು ಪ್ರಕಾರ ಆ ಹಾಲು ಮತ್ತು ಹುಡುಗಿ ಎಲಿಜಿಬಿಲಿಟಿ ಇತ್ತು, ವಯಸ್ಸಲ್ಲಿ ಹೆಚ್ಚಿತ್ತು, ಅವ್ರಿಗೆ ಅಲ್ಲಿ ಹಾಕಿ ಅನಿವಾರ್ಯ ಸಿಟ್ಟಾಗ್ತದೆ, ಏನು ಮಾಡೋಕ್ಕಾಗಲ್ಲ ಅಂತ ಒಂದು. ಈಗ ಯಾವುದೋ ಪಾದ ನಿಮಗೆ ಕೈ ಹಾಕೋ ರೀತಿಯಲ್ಲಿ ಇವತ್ತು ನೌಕರಿ ನಿಮಗೆ ಸಿಗ್ತಾ ಇದೆ. ಪಾಪ ಕಷ್ಟ ಐತೆ ನಿಮಗೆ. ನೀವು ನಮ್ಮ ಶಕ್ತಿ ಯೋಜನೆಗೆ ಬಸ್ ಫುಲ್ಲು ಕಲೆಕ್ಷನ್ ಇಲ್ಲ ಅನ್ನಂಗೆ ಫುಲ್ ಕೆಲಸ ನಿಮಗೆ. ಯಾಕೆಂದರೆ ದೊಡ್ಡವರು ಸಾಕೋದು ಕಷ್ಟ ಅದು. ಈ ಡಾಕ್ಟ್ರು ಆಗುವ ಹಾಸ್ಪಿಟ್ಲಿಗೆ ಹೋದಾಗ ನಮ್ಮ ಹತ್ರ ದೊಡ್ಡವರು ಹೋದರೆ ತಿಳುವಳಿಕಿಂತ ನಾಲ್ಕು ಐದಾರು ವರ್ಷ ಹುಡುಗರು ಹೋದರೆ ನಿನ್ಗೆ ಏನಾಗುತ್ತೆ, ನನಗೆ ಹೊಟ್ಟೆ ಆಗುತ್ತೆ, ಕಣ್ಣು ನೋವು, ಕಿವಿ ನೋವು, ಮೂಗು ನೋವು, ಸೊಂಟ ನೋವು ಅಂತ ಹೇಳ್ತಾರೆ. ಚಿಕ್ಕ ಮಕ್ಕಳು ಏನು ಹೇಳೋದು, ಚಿಕ್ಕ ಮಕ್ಕಳನ್ನ ಕಾಲು ಕಾಲೇ ಕಂಡುಹಿಡಿಯೋದು ಎಷ್ಟು ಪರಿಶ್ರಮ ನಾವು ಮಕ್ಕಳ ವೈದ್ಯರಿಗೆ ಅಷ್ಟೇ ಪರಿಶ್ರಮ ನಿಮ್ಮದು ಸಹ ಐತಿ ಅಂತಕ್ಕಂಥದ್ದು ಹೇಳಿ ಭಾಳ ಶ್ರಮ ಪಡ್ತಾರೆ ಅನ್ನೋದು. ಯಾವಾಗ ಕಾಕ ಮಾಡ್ತಾರೋ ಗೊತ್ತಿಲ್ಲ, ಯಾವಾಗ ಹೇಳ್ತಾರೋ ಗೊತ್ತಿಲ್ಲ, ಅವ್ರ ಪಾಲನೆ ಪೋಷಣೆ ಮಾಡ್ತಾರೆ, ಎಲ್ಲ ಅದೆಲ್ಲ ನೀವು ಮಾಡ್ತಾ ಇದ್ದೀರಿ. ಇದು ನಮ್ಮಂಥ ರಾಜಕಾರಣಿ ನನ್ನ ಆದಿಯಾಗಿ ಯಾರಿಗೆ ಕಣ್ಣಿಗೆ ಕಂಡಿಲ್ಲ ಅಂತಕ್ಕಂಥ ಒಪ್ಪಿಗೆ ನಿಮಗೆ ಕೊಡ್ತಕ್ಕಂಥ ಸಂಭಾವನೆ ಭಾಳ ಕಮ್ಮಿ. ಈಗಲೂ ಸಹ ಬೆಳಗ್ಗೆ ಒಂದು ನಿಯೋಗ ನಿಮ್ಮ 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 ಯೋಗ ನಿಯೋಗ ನಮ್ಮ ಮನೆ ತಗೊಂಡು ಮೂರು ತಿಂಗಳಿಂದ ಪೇಮೆಂಟ್ ಆಗಿಲ್ಲ ಅಂತ, ಎರಡು ತಿಂಗಳಿಂದ ಆಗಿಲ್ಲ, ಆಗುತ್ತೆ, ಅದು ಬೇರೆ ಮಾತು. ಎರಡು ತಿಂಗಳೆಲ್ಲ ಮೂರು ತಿಂಗಳು ಕೊಟ್ಟರೆ ಸರ್ಕಾರ ಯೋಜನೆ ಕೇಂದ್ರ ಸರ್ಕಾರ ಕೊಟ್ಟೇ ಕೊಡ್ತಾರೆ. ಅದು ಕೊಡ್ತಕ್ಕಂಥ ಸಂಭಾವನೆ ಅಂತೂ ಕಮ್ಮಿ ಐತಿ ಅಂತಕ್ಕಂಥ ನಾನು ಹೇಳಲಿಕ್ಕೆ ಇಚ್ಛೆ. ಅದ್ರ ಬಗ್ಗೆ ಸಹ ನಾವು ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಹೇಳಿ ಇವತ್ತು ನಿಜವಾಗ ಭಾಳ ಸಂತೋಷ. ನೀವೆಲ್ಲ ನೋಡಿದ್ರೆ ನೋಡಿ, ಇದಕ್ಕೇನೆ ಇದಕ್ಕೇನೆ ನಿಮ್ಮ ಕೈಲಿ ಅಧಿಕಾರ ಕೊಟ್ಟಿರೋದು ಈ ಈ ಈ ಜವಾಬ್ದಾರಿ. ಗಂಡು ಮಕ್ಕಳು ಗಂಡು ಮಕ್ಕಳಿಗೂ ತಗೊಳ್ಳೋಂಥ ಅವಕಾಶ ಇದ್ದರೆ ಇಷ್ಟು ವ್ಯವಸ್ಥೆ ಕೆಲಸ ಈಗ ಕೆಲಸ ಆಗೋದು. ಮಕ್ಕಳು ನಾವು ನೋಡ್ಕೊಂತಿದ್ರು ಯಾವ ಮನೆ ಹೋಗೋದು ವಾಪಸ್ ಕಳಿಸಿದ್ರು ಟಿಕ್ ಹೋಗೋಂತ ಇಲ್ಲ ಊಟ ಒಂದು ಗಂಟೆ ಅಂತ ಹುಡುಗರು ಮನೆಗೆ ಹೋಗಿ ಅಂತ ಕಳಿಸಿದ್ರು ಗೊತ್ತಿಲ್ಲ. ನಿಜವಾಗ್ಲೂ ನೀವು ನಿಮ್ಮನ್ನ ಎಷ್ಟು ಹೊಗಳಿದ್ರು ಕಮ್ಮಿ, ಬರೀ ನಮ್ಮ ತಾಲೂಕಲ್ಲಿ ಅಂತಲ್ಲ, ಎಲ್ಲರೂ ಬಹಳ ಜವಾಬ್ದಾರಿ. ಅದಕ್ಕೆ ತಾಯ್ತನ ಅನ್ನೋದು ನಿಮಗೇನಂತ ಅದಕ್ಕೆ ನಿಮ್ಗೆ ಕೊಟ್ಟದು ಅಂತಕ್ಕಂಥದ್ದು ಹೇಳಿ. ನಿಮ್ಮ ಮಕ್ಕಳನ್ನ ಎಷ್ಟು ಪೋಷಣೆ ಮಾಡ್ತಿರೋ ಅದಕ್ಕಿಂತ ಹೆಚ್ಚಾಗಿ ನೀವು ನಮ್ಮ ಇಡೀ ನಮ್ಮ ಜನ ಜನರ ಮಕ್ಕಳನ್ನ ನೀವು ಪೋಷಣೆ ಮಾಡ್ತಾರೆ. ನೀವು ಭಗವಂತ ಆದಷ್ಟು ಬೇಗ ನಿಮಗೆ ಪ್ರಮೋಷನ್ ಬಂದೇ ಬರುತ್ತೆ. ಪ್ರಮೋಷನ್ ಅಲ್ಲ, ನಿಮಗೆ ವೇತನ ಹೆಚ್ಚಿಸ್ತಕ್ಕಂಥ ಇನ್ನು ಹೆಚ್ಚಿನ ಸವಲತ್ತು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಸರ್ಕಾರಗಳು ಕೈಗೊಳ್ಳಿ. ನಿಮ್ಮ ಹಿಂದೂ ಸಹ ನಾವು ಇರ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಭಾಳ ಖುಷಿಯಾದ ವ್ಯವಸ್ಥೆ ಮಾಡಿದ್ರು. ಇದೇನು ಪಂಚಮಿ ಹಬ್ಬನೋ, ಗೌರಿ ಹಬ್ಬನೋ, ಗಣಪತಿ ಹಬ್ಬನೋ ಒಂದು ಗೊತ್ತಾಗ್ತದೆ ನೋಡಿ ಒಂದು ಕಡೆಯಿಂದ. ಆಮೇಲೆ ಮುಂಚೆಲ್ಲ ಏನಿತ್ತು ಅಂತಂದರೆ ಮಕ್ಕಳಿಗಷ್ಟೇ ಪೌಷ್ಟಿಕ ಆಹಾರ ಕೊಡ್ತಿತ್ತು ಸರ್ಕಾರ. ಇತ್ತೀಚೆಗೆಲ್ಲ ಮನಗಂಡು ಬರೀ ಮಕ್ಕಳಿಗಷ್ಟೇ ಪೌಷ್ಟಿಕ ಆಹಾರ ಕೊಟ್ಟು ಅವ್ರನ್ನ ಶಕ್ತಿಯುತ ಮಾಡೋದಷ್ಟು ದೊಡ್ಡದಲ್ಲ. ಮೂಲದಲ್ಲಿ ಗರ್ಭಣವ ಗರ್ಭಾವಸ್ಥೆ ಇದ್ದಾಗಲೇ ಮಕ್ಕಳಿಗೆ ಪಾಲನೆ ಪೋಷಣೆ ಕೊಟ್ಕೊಂಡ್ರೆ ನೂರಕ್ಕೂ ತೊಂಬತ್ತು ಭಾಗ ಮುಂದೆ ಹುಟ್ಟಿದ ಹುಟ್ಟಿದ ಮಕ್ಕಳಿಗೆ ಬರ್ತಕ್ಕಂಥ ಕಾಯಿಲೆ ಪ್ರತಿಯೊಂದನ್ನು, ಬುದ್ಧಿಮಾಂದ್ಯತೆ ಇರ್ಬೋದು, ರಕ್ತಹೀನತೆ ಇರ್ಬೋದು, ಅಪೌಷ್ಟಿಕ ಇರ್ಬೋದು, ಎಲ್ಲರನ್ನೂ ಸಹ ಬರದ ರೀತಿಯ ಕಾರ್ಯಕ್ರಮ ಬರೀ ರೀತಿಯಲ್ಲಿ ಮಾಡುವ ದೃಷ್ಟಿ ಮೇಲೆ ಇವತ್ತು ಸರ್ಕಾರ ಕೈಗೊಂಡಿದೆ ಈ ಕಾರ್ಯಕ್ರಮ. ಇವತ್ತು ಬಹಳ ಖುಷಿಯಿಂದ ನೀವು ನೋಡಿದ್ರೆ ಗೊತ್ತಿಲ್ಲ ಬಹುಶಃ. ಇದೊಂದು ಪತ್ತೆ ಮಾಡಿ ನೋಡಿದ್ರೆ ಅವ್ರು ಅಧಿಕಾರಿ ನೋಡಿದ್ರೆ ನೀವು ನೋಡಿಲ್ಲಪ್ಪ, ಇದೇ ಅಧಿಕಾರಿ ಏನಿಲ್ಲ, ಆ ಛತ್ರಿ ಕೆಳಗೇನಿದೆ ಗೊಂಬೆ ಅಷ್ಟೇ ಗೊತ್ತವ್ರಿಗೆ. ಹಾ, ಪರಲ್ಲ, ಪಾಸ್ ಆದ್ರಿ, ಪಾಸ್ ಪಾಸ್. ಅದು ಅಂದ್ರೆ ಎಷ್ಟು ಎಷ್ಟು ಚೆನ್ನಾಗಿ ನೀವು ಮಾಡಿದ್ರಲ್ಲ, ಅದು ಅದು ತಾಯಿತನ ತೋರಿಸ್ತದೆ. ಅಂದರೆ ತಾಯಿ ಇದೆಯಲ್ಲ, ತಾಯಿಯ ಗರ್ಭದಲ್ಲಿದ್ದಂಥ ಶಿಶುವಿಗೆ ಇಷ್ಟೆಲ್ಲ ಪೋಷಕಾಂಶವನ್ನು ಕೊಟ್ಟಾಗ ಮುಂದೆ ಹುಟ್ಟತಕ್ಕಂಥ ಮಗು ಈ ದೇಶದ ಸದೃಢ ಪ್ರಜೆ ಆಗ್ತಕ್ಕಂಥ ಉದ್ದೇಶ ರಾಜ್ಯ ಸರ್ಕಾರಗಳು. ಅದು ಈ ವಸ್ತು ಸಹ ತಯಾರು ಪ್ರತಿರೂಪದಲ್ಲಿ ಇವತ್ತು ಈ ಕಾರ್ಯಕ್ರಮ ನೀವು ಮಾಡಿಕೊಡಿದ ನಿಜವಾಗಿ ನಿಮಗೆ ಮತ್ತೊಮ್ಮೆ ಅಭಿನಂದನೆ ಸಂದರ್ಭದಲ್ಲಿ. ಇದು ನಾವು ಗಂಡು ಮಕ್ಕಳ ಕೈಲಿ ಮಾಡೋಕ್ಕಾಗಲ್ಲ, ನೀವು ನಿಮ್ಮ ಕೈಲೇ ಸಾಧ್ಯ. ಅದು ಅಷ್ಟು ಚೆನ್ನಾಗಿ ನೀವು ಪ್ರತಿಯೊಂದು ಸರ್ಕಾರ ಕೊಡೋದು ವಸ್ತುಗಳು ಸಹ ಯಾವ ರೀತಿ ಆ ಕಡೆಯಿಂದ ಬಂದ್ಬಿಟ್ರೆ ನಮಗೆ ಚಟ್ನಿ ಅದು ತೆಗೆದು ತಿನ್ಬೇಕು ಅಂತ ಅನಿಸ್ತಾ ಇದೆ. ಆ ರೀತಿ ಪ್ರತಿಯೊಂದನ್ನು ನಿಮ್ಮ ಐಟಮ್ಗಳು ನೋಡಿ ಯಾಕಂದರೆ ಹಿಂದೆಲ್ಲ ನೀವು ಹೇಳಿದಂಗೆ ಕೊನೆಗೆ ಯಾಕೆ ನಾನು ಭಾಳ ಖುಷಿ ಪಟ್ಟೆ ಯಾಕಂದರೆ ಹಿಂದಿನ ಕಾಲದಲ್ಲಿ ಎಲ್ಲ ಊಟ ಪ್ರತಿಯೊಬ್ಬ ಹೋಗುವಾಗ ಎಲ್ಲ ಇದೆಲ್ಲ ಊಟ ಸೌದಾದ್ಮೇಲೆ ಎಲ್ಲ ಪ್ರತಿ ತೊಂಬತ್ತು ತೊಂಬತ್ತು ಭಾಗ ಭಾರತೀಯರು ಆಗಿನ ಕಾಲದ ಮೂವತ್ತೇಳು ಕೋಟಿ ಭಾರತೀಯರತ್ತಲ್ಲ, ಆ ಕಾಲದಲ್ಲಿ ಏನು ಪದ್ಧತಿ ಇತ್ತು ಅಂತಂದರೆ ಊಟದ ಕೊನೆಗೆ ಎರಡಕ್ಕೆ ಆಗ್ತದೆ.
ಕಾರಣ ಏನು ಅಂತಂದ್ರೆ ಹಲ್ಲು ಸ್ವಚ್ಛತೆ ಅಷ್ಟೇ ಅಲ್ಲ, ಅದ್ರ ಉಪಯೋಗಿಸ್ತಾ ಅಡಿಕೆ ಇರ್ಬೋದು, ಸುಣ್ಣ ಇರ್ಬೋದು, ಎಲೆ ಇರ್ಬೋದು, ಏಲಕ್ಕಿ ಇರ್ಬೋದು, ಲಾಭ ಇರ್ಬೋದು, ಕಾಯಿ ಬಜ್ಜಿ ಎಲ್ಲ ಇರ್ಬೋದು. ಅವೆಲ್ಲವೂ ಸಹ ಏನು ಬೆಳಗಿಂದ ರಾತ್ರಿವರೆಗೂ ಊಟ ಮಾಡಿದ್ವಲ್ಲ ಅದನ್ನೆಲ್ಲ ಕರಗಿಸ್ತಕ್ಕಂಥ ಶಕ್ತಿ ಆ ಎಲೆ ಅಡಿಕೆಗೆ ಐತಿ. ಆ ಎಲೆ ಅಡಿಕೆಯನ್ನು ಸಹ ತಾವು ಇಟ್ಟಿದ್ದೀವಿ. ಇದೆಲ್ಲ ಉಂಡಾದ ಮೇಲೆ ಏಲಕ್ಕಿ ಹಾಕ್ಯಪ್ಪ, ಮುಂದೊಂದು ಹಾಸಿಗೆ ಇಟ್ಕೊಂಡು ಪಿಲ್ಲೋ ಇಟ್ಕೊಂಡು ಮಾಡಿ ಆಮೇಲೆ ಮಲಿಕರಪ್ಪ ಅಂತ ಹೇಳಿದ್ರೆ ಆ ರೀತಿ ಸಹ ಮಾಡಿ ನಿಜವಾಗ್ಲೂ ಸಹ ನೋಡ್ಬಿಟ್ರೆ ನೀವು ನಾವು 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 ಅನುಭವಿಸಿದ್ದೇವೆ. ನಮ್ಮ ತಾಯಂದಿರು ನಮ್ಮ ಮಕ್ಕಳಿಗೆ ಅವರು ಪ್ರೆಗ್ನೆಂಟ್ ಇದ್ದಾಗ ಏನೇನು ವ್ಯವಸ್ಥೆ ಮಾಡೋದು, ಏನು ನೀವು ಜನರಿಗೆ ಮಾವಿನಕಾಯಿ ಇಟ್ಟಿದ್ದೀರಿ, ಹುಣಸೆಕಾಯಿ ಹುಣಸೆಕಾಯಿ, ಹಾಗೆ ನೆಲ್ಲಿಕಾಯಿ, ಬ್ಯಾರಲ್ಕಾಯಿ, ಕವಳಿ ಹಣ್ಣು ಅಂತ ಬರುವು, ಬಾರೆ ಹಣ್ಣು ಅಂತ ಬರುವು, ಅವೆಲ್ಲ ನಾವು ನಮಗೆ ನಮ್ಮ ಮಗಳು ತರಿಸ್ಕೊಡೋದು ಊರಿಂದ ಬಾರೆಕಾಯಿ ಅವೆಲ್ಲ ಸಿಗ್ತದೆ ಕೂಡ ಬಾರೆಕಾಯಿದು ಕವಳಿಕಾಯಿ ಅದೆಲ್ಲ ಅದು ಪೌಷ್ಟಿಕಾಂಶದ ಅದರಿಂದ ತಾವು ಇವತ್ತು ಜೊತೆಗೆ ಇದೇನು ಚಂದ್ರಲೋಕ, ಇಂದ್ರಲೋಕ, ಇಂದ್ರಲೋಕನೇ ಇಲ್ಲೇನು ಮಾಸ್ಟರ್ ಸೃಷ್ಟಿಯಾಗಿದ್ದನ್ನು ಆ ರೀತಿ ಮಾಡಿದ್ದಾರೆ. ನಿಮ್ಮ ರಂಗೋಲಿ ಇರ್ಬೋದು, ವ್ಯವಸ್ಥೆ ಇರ್ಬೋದು, ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನಿಜವಾಗಿ ನೋಡಿದ್ರೆ ಇದು ನಾನು ನಿಮ್ಮ ಹೋಲಿಕೆನ ಕೇಳ್ತಲ್ಲ, ನಿಮ್ಮ ಪ್ರತಿಭೆಯ ಪ್ರತಿಭೆ ಪ್ರತಿಭೆಯನ್ನು ಇಲ್ಲಿ ತೋರಿಸಿದ್ದೀನಿ. ನಾನು ಭಾಳ ಸರಿ ನೋಡಿರ್ಬೋದು, ನಾನು ಭಾಳ ಹದಿಮೂರಲ್ಲಿರ್ಬೋದು, ಇಪ್ಪತ್ತೆರಡರಿರ್ಬೋದು ಅಧಿವೇಶನದಲ್ಲಿ ಮಾತಾಡಿದ್ವಿ. ಹದಿಮೂರ ಯಾಕೆ ಮಾತಾಡಿದ್ರು ಅಂತಂದರೆ, ನಿಮ್ಮ ಮಹಿಳೆಗೆ ಜವಾಬ್ದಾರಿ ಕೊಟ್ಟರೆ ದೇಶ ಆಳ್ತಕ್ಕಂಥ ಶಕ್ತಿ ಇದೆ ನಿಮಗೆ, ದೇಶ ರಕ್ಷಣೆ ಮಾಡ್ತಕ್ಕಂಥ ಶಕ್ತಿ ಇದೆ. ಇವತ್ತು ಇದು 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 ನಮ್ಮ ಇದರಲ್ಲಿ ಸಹ ಸೈನಿಕ ಸೈನಿಕ ಸಹ ಹೆಣ್ಮಕ್ಳು ವಿಮಾನ ಹಾರಿಸಿ ಸುನೀತಾ ಚಾವ್ಲಾ, ಸುನೀತಾ ವಿಲಿಯಂ ಅಲ್ಲ, ಸುನೀತಾ ವಿಲಿಯಂ ಯಾರು ಆಕೆ? ಒಬ್ಬ ಹೆಣ್ಮಗಳು ಇವತ್ತು ಚಂದ್ರ ಮೂರು ಕೋಟಿ ಎಂಬತ್ತು ಲಕ್ಷ ಮೈಲ್ ದೂರದಲ್ಲಿ ಆಕೆ ಹೋಗಿ ಮೂರು ನಾಲ್ಕು ತಿಂಗಳಿದ್ದಾರೆ ಅಂತಂದರೆ ಆಕೆ ಧೈರ್ಯ ನಾವು ಮೆಚ್ಚಬೇಕು. ನೀವು ಅತಿಗೆ ಕಮ್ಮಿ ಇಲ್ಲ, ಅಷ್ಟೇ ಧೈರ್ಯಶಾಲಿಗಳು ನೀವು, ಅಷ್ಟೇ ಪ್ರಭಾವಶಾಲಿ, ಅಷ್ಟೇ ಬುದ್ಧಿವಂತರು ಅಂತ ಇದ್ರ ಮೂಲಕ ತೋರಿಸ್ಕೊಡ್ತಾ ಇದ್ದೀವಿ ಅಂತ ಹೇಳಿದ. ಮತ್ತು ನಾನು ಏನು ಹೇಳಿದ್ದೀನಿ ಅಂತಂದರೆ, ಇತ್ತೀಚೆಗೆ ಸರ್ಕಾರ ಏನೇನೋ ಮನೆಗಳು ಕೊಟ್ಟಂತಂದರೆ ಹೆಣ್ಮಕ್ಳ ಟ್ರಾನ್ಸ್ಫರ್ ಮಾಡ್ತೇವೆ. ಗಂಡನ ಹೆಸರಿರಲಿ, ಮಾವನ ಹೆಸರಿರಲಿ, ಯಾರ ಹೆಸರಿರಲಿ, ಅಣ್ಣ ಹೆಸರಿರಲಿ, ಹೆಣ್ಮಕ್ಳ ಹೆಸರಿಗೆ ಟ್ರಾನ್ಸ್ಫರ್ ಆದ್ಮೇಲೆ ನಾವು ದುಡ್ಡು ಕೊಡೋದು. ಯಾಕೆ ಅಂತಂದರೆ ಭಾಳ ಕಡೆ ಇದು ಗಂಡು ಮಕ್ಕಳು ಮಾರ್ಕೆಟ್ ಬಿಡೋದು, ಎಲ್ಲಿ ಇನ್ಸ್ಪೆಕ್ಟರ್ ಕೂತ ಇನ್ನೊಂದು ಏನೋ ಮಾಡಕ್ಕೆ ಕೂತು ಅಶೋಕ ಜೊತೆ ಕೂತು ನಾನು ಮಾರ್ಕೊಂಡು ನನ್ನ ಜೊತೆ ಕೂತು ಅವ್ನು ಮಾರ್ಕೆಟ್ನಾಗ ಆಗಬಾರ್ದು ಅಂತ ಮೇಲೆ ನಿಮ್ಮ ಹೆಸರಿಗಿದ್ರೆ ಯಾರು ಮಾಡ್ಸೋಕ್ಕೆ ಸಾಧ್ಯ ಇಲ್ಲ. ಅದು ನಾನೇ ಹೆಣ್ಣು ಈಗ ಜಮೀನು ಸಹ ಜಮೀನಿನೂ ಸಹ ಹೆಣ್ಮಕ್ಳಿಗೆ ಹೆಸರು ಬರ್ಬಿಟ್ಟು ಭಾಳ ಸಾಲ ಮಾಡೋದು ತಪ್ಪ ತೊಗೊಳಪ್ಪ ಗಂಡು ಮಕ್ಕಳು ಊರು ಹೋಗಿ ಅಂತೇಳಿ ಭಾಳ ನಿಜ ಅದು. ಈಗ ಐವ ಆದಷ್ಟು ಬೇಗ ಐವತ್ತು ಪರ್ಸೆಂಟ್ ಬರಲಿ ಅಂತ ನಾವು ಕೇಳಿ ನಿಮ್ಮ ಕೈ ಸ್ವಲ್ಪ ಅಧಿಕಾರ ಸಿಗ್ತಿದ್ರೆ ನಾವು ಸ್ವಲ್ಪ ತೆಗೆದು ನಿಮಗೆ ಹೆಣ್ಮಕ್ಳಿಗೆ ಗಂಡು ಮಕ್ಳು ಯಾಕೆ ಅದಲ್ಲ, ಹೂವು ಅದಲ್ಲ, ಕಪ್ಪು ಅದಲ್ಲ, ನೀವೇ ಕಿವಿ ಹಿಡಿದ್ರೆ ಯಾಕೆ ಕಿವಿ ಹಿಡಿದ್ರೆ ಕೇಳೋದು ಅವ್ನ ಮಧ್ಯೆ ಪ್ರಶ್ನೆ ಅಲ್ಲ. ಆ ಶಕ್ತಿ ನಿಮಗೆ ಐತಿ. ನೀವು ನಮ್ಮ ಮಕ್ಕಳ ಬಗ್ಗೆ ಭಾಳ ಕಾಳಜಿಯಿಂದ ಮಾಡ್ತೀವಿ. ಮತ್ತೆ ಬಯಸಿ ನೀವು ಈ ವ್ಯವಸ್ಥೆ ಕಾರ್ಯಕ್ರಮ ಮಾಡ್ತಕ್ಕಂಥ ವ್ಯವಸ್ಥೆ ಅಂತಂದರೆ ಈ ನಮ್ಮ ಎಲ್ಲ ಕಾರ್ಯಕ್ರಮ ನಿಮಗೆ ವ್ಯವಸ್ಥೆ ಭಾಳ ಅನಿಸ್ತದೆ.
ರಾಷ್ಟ್ರೀಯ ಬೋರ್ಡ್ ಇರ್ಬೋದು, ಇನ್ನೊಂದು ನೀವು ಭಾಳ ಲಕ್ಷ ಚೆನ್ನಾಗಿ ಮಾಡಿದ್ರಿ. ಆದರೆ ನಮ್ಮೂರ ತಾಯಿ ಬಂದಾರೆ ಮಂಜ, ಅವ್ರದ್ದೊಂದು ಏನು ಬೇಡಿಕೆ ಅಂದರೆ, ಇದು ಬೆನಕಲ್ಲಿ ವೃತ್ತದ ಕಾರ್ಯಕ್ರಮ. ಇದು ಇದು ನಾವು ಇಡೀ ವಲಯದಲ್ಲಿ ಬೆನಕಲ್ಲಿಂದ ಈ ಭಾಗ ಪೂರ್ತಿ ಇಪ್ಪತ್ತೊಂಬತ್ತು ಮೂವತ್ತು ಹಳ್ಳಿಯಲ್ಲಿ ಬಂದು ಸಹಾಯಕರು ಕಾರ್ಯಕರ್ತರು ಅಧಿಕಾರಿಗಳು ಬಂದು ಕಾರ್ಯಕ್ರಮ ಮಾಡಬೇಕು, ಪ್ರತಿ ವರ್ಷ ಮಾಡ್ಬೇಕಿದ್ನ. ಬೆನಕಲ್ಲಿ ಒಂದು ಸಮುದಾಯ ಬಂದು ಇಂಥದ್ದು ಮಾಡಿಕೊಡ್ರಿ ಅಂತ ಅವ್ರು. ಅದಕ್ಕೆ ದೇವಸ್ಥಾನದಾಗ ಒಂದು ಸಮುದಾಯ ಇದ್ದರೆ ಸರಿಯಾಗಲ್ಲ ನಮಗೆ. ಇದೆಲ್ಲ ಇದೆಲ್ಲ ಮಾಡ್ಬೇಕಾದ್ರೆ ಮೂರ್ನಾಲ್ಕು ನನಗೆ ಗೊತ್ತು, ಶಿವ ನಮ್ಮ ಶಿವಣ್ಣ ಹೇಳಿ ಇದೆಲ್ಲ ನಾಲ್ಕೈದು ದಿವಸದಿಂದ ಮಾಡ್ಬೇಕಾದ್ರೆ ಇದೆಲ್ಲ ವ್ಯವಸ್ಥೆ ಎರಡು ಎರಡು ದಿವಸ ಬೇಕು. ನಮ್ಮ ಹೈಸ್ಕೂಲ್ ಸ್ಟೇಡಿಯಮ್ನಾಗ ಆಗಲ್ಲ. ಈಗ ತಾಯಿ ನೀನು ಸದ್ಯ ಕೇಳೋದೀಗ, ಈಗ ನಾವು ಹೈಸ್ಕೂಲ್ ಮೇಲೆ ಬಿಲ್ಡಿಂಗ್ ಕಟ್ತೀವಿ, ಅಲ್ಲಿ ಮೀಟಿಂಗ್ ಹಾಲ್ಗೆ ಎಲ್ಲಕ್ಕೂ ಆದಂತೆ ಎರಡು ರೂಮ್ ಸೇರಿಸಿ ಒಂದು ರೂಮ್ ಕಟ್ತೀವಿ. ಇದಕ್ಕಿಂತ ಒಳ್ಳೆಯ ಸಮುದಾಯ ಭವನ ಆದಂಗೆ. ಪ್ರತಿ ವರ್ಷ ನಿಮಗೆ ಅದು ಫ್ರೀಯಾಗಿ ಕೊಡಿಸಿ ನಿಮ್ಗೆ ಏನು ಸವಲತ್ತು ನಮ್ಮ ಗ್ರಾಮ ಪಂಚಾಯತಿ ಇರ್ಬೋದು, ನಾವು ಇರ್ಬೋದು ಮಾಡಿಕೊಡ್ತೇವೆ. ಆ ಕೊರತೆಯಿಂದ ಇಟ್ಕೊಂಡಂಗೆ ಇಲ್ಲಿ ಹೋಗ್ಬಾರ್ದು. ಶಾಸಕ ಏನು ಭರವಸೆ ಒಳ್ಳೆಯದಲ್ಲ, ಮತ್ತು ಊರಿಗೆ ಹೋಗಿ ಅಲ್ಲಿಗೆ ಹೊಡಿ ಬರುವ ಭಾಳ ಕಷ್ಟ ನಮಗೆ ಇಲ್ಲ. ಅಂದರೆ ತಮಾಷೆ ಇಲ್ಲ. ಅಧಿಕಾರಿಗೆ ನಾವು ಯಾಕೆ ತಗೋರು ಹಳ್ಳಿಯೊಳಗೆ ಗ್ರಾಮ ಪಂಚಾಯತಿ ಕೇಳಿದ್ರೆ ಉದ್ಯೋಗ ಖಾತ್ರಿ ಅಂತೇವೆ. ಉದ್ಯೋಗ ಖಾತ್ರಿ ಹಾಕೊಂಡ್ರೆ ಯಾರು ದುಡ್ಡು ಬಿಡಿಸ್ಕೊಡಲ್ಲ. ಏನು ಸೀತಿ ಚರಂಡಿ ಇಲ್ಲ ಅಂದ್ಕೊಂಡು ನನಗೆ ಫೋನ್ ಮಾಡ್ತಾರೆ. ನಲ್ಲಿ ನೀರು ಬರಲ್ಲ ನನಗೆ ಫೋನ್ ಮಾಡ್ತಾರಲ್ಲಪ್ಪ, ಮತ್ತು ವಾಪಸ್ ಉತ್ತರ ಕೊಡ್ಬೋದು ಅವರಿಗೆ. ಇತ್ತೀಚೆಗೆ ಫೋನ್ ಎಲ್ಲ ಕಾನ್ಫರೆನ್ಸ್ ಕನೆಕ್ಟ್ ಇಲ್ಲ. ಅವ್ರು ಕೇಳ್ತಾರೆ, ಪಿ ಡಿ ಒ ಕೊಡ್ತಾರಣ, ಪಿ ಡಿ ಒ ಮಾತಾಡೋದು, ಇ ಒ ಕೊಡ್ತಾರೆ, ಮತ್ತು ತಹಸೀಲ್ ಕೆಲಸ ಮಾಡಿಲ್ಲ ತಹಸೀಲ್ ಕಡೆಯಲ್ಲ, ಕಾಸು ತಹಸೀಲ್ ಕೊಡ್ತಾರೆ, ಎ ಸಿ ಕೊಡ್ತಾರೆ. ಈ ವಿಜ್ಞಾನ ಬಂದು ಬಂದಂಗೆ ಅನುಕೂಲಕ್ಕೂ ಅಷ್ಟೇ ಆಗೈತಿ, ಅನಾನುಕೂಲ ಅಷ್ಟೇ ಆಗ್ತೈತಿ. ಇತ್ತೀಚೆಗೆ ಎಲ್ಲ ಫೋನೇ ಕೆಲಸ. ಆ ಮಟ್ಟಕ್ಕೆ ಹೋಗ್ಬಿಟ್ಟು ಪರಿಸ್ಥಿತಿ ಐತೆ. ಅದ್ರ ಬಗ್ಗೆ ನಾವು ಹೆಚ್ಚಿಗೆ ಮತ್ತೆ ಮಾತಾಡ್ಕೊಳ್ಳೋ ಈ ಪರಿಸ್ಥಿತಿ ಐತೆ. ಅದರಿಂದ ನಾನು ಈ ಸಂದರ್ಭದಲ್ಲಿ ನಿಜವಾಗೂ ನಾನು ಅದಕ್ಕೆ ಕೇಳಿದೆ, ಮುಂಚೆ ಯಾವಾಗಲೂ ನಾನು ಭಾಳ ಸರಿ ಭಾಳ ದಿವಸಗಳ ಕಾಲ ಎರಡು ಸರಿ ಎಮ್ ಎಲ್ ಎ ಆದಾಗ ಇಂಥ ಕಾರ್ಯಕ್ರಮ ಈಗ ಹದಿನೈದು ತಿಂಗಳಾಗೈತೆ, ಎಲ್ಲೂ ನೋಡಿರಲಿದ್ದು. ನಾನು ತಮ್ಮೊಂದು ಪ್ರಶ್ನೆ ಕೇಳಿದೆ, ಅಲ್ಲಿ ಮೇಡಮ್ ನೀವು ತಗೊಂಡು ಮತ್ತೆ ಎಲ್ಲರ ಆಫೀಸ್ನಾಗ ಇಟ್ಟು ಪ್ರತಿ ವಲಯಗಳು ಒಂದು ವೃತ್ತದ ಒಳಗಡೆ ತಗೊಂಡೋಗಿ ಇಡ್ತೀರಾ ಅಂದರೆ, ಹಾಂ ನಿಮ್ಮ ಸರ್ಕಲ್ ಮಾಡಿದ್ರುವ ಇದು ಬೇರೆ ಬೇರೆ ಕಾರ್ಯಕ್ರಮಕ್ಕೂ ಕೊಡ್ತೀರಾ? ಹಾಂ ಹಾಂ ಮಾಡ್ತೆ ಮಾಡೇ ಮಾಡಿ ಮಾಡಿ ನೀವು ಒಂದು ಕೆಲಸ ಮಾಡೋಣ, ನಿಮ್ಮ ಆಫೀಸ್ನಾಗ ನಿಮ್ಮ ಆಫೀಸಲ್ಲಿ ಅದನ್ನ ರೆಗ್ಯುಲರ್ ದೇವ್ರ ದಾಶಾರಕ್ಕೆ ಹೇಳೋಣ. ಬಿ ಎಮ್ I ಎಲ್ಲಿ ಕಾರ್ಯಕ್ರಮ ಭಾಳ ಚೆನ್ನಾಗಿತ್ತು ಅದು, ನಮಗೆ ನಮಗೂ ಸಹ ಅದು ಮೂಡಿಸ್ತದೆ. ಇನ್ನೊಂದು ನಿಮಗೀಗ ಎಲ್ಲ ಸವಲತ್ತುಗಳು ಏನೇನು ಬರ್ತವೆ ಅಂತ ಹೇಳಿದ್ರೆ ಎಲ್ಲ ಕೊಡ್ತಾರೆ. ಅದಕ್ಕೆ ಬಾಣಂತಿಯರಿಗೆ ನಾವು ಒಂದು ಸ್ಕೀಮ್ ತಂದಿದ್ದೀವಿ. ಅದು ನಾನು ಕೇಳಿದೆ, ನಮ್ಮಲ್ಲಿ ಭಾಳ ಜನ ಆ ಯೋಜನೆ ಅಡಿಯಲ್ಲಿ ಕೇಂದ್ರಕ್ಕೆ ಹೋಗ್ತಾಳೆ.
ಆದರೆ ಉತ್ತರ ಕರ್ನಾಟಕದಲ್ಲಿ ತೊಂಬತ್ತು ಭಾಗ ಎಲ್ಲರೂ ಕೇಂದ್ರಕ್ಕೆ ಹೋಗಿ ಊಟ ಮಾಡ್ಕೊಂಡು ಬರ್ತಾರೆ. ಅಲ್ಲೇ ಪರಿಸ್ಥಿತಿನೇ ಬೇರೆ, ಈಗ ನಮ್ಮ ಭಾಗದ ಪರಿಸ್ಥಿತಿನೇ ಬೇರೆ ಐತಿ. ನೀವು ಮನೆ ಮನೆಗೆ ಕಳಿಸ್ರಿ ಅಂತ ಕಳಿಸ್ತಾ ಇದ್ದಾರೆ ಮನೆ ಮನೆಗೆಲ್ಲ ಪ್ರತಿ ಪ್ರತಿಯೊಂದು ಆಧಾರ ಎಲ್ಲ ಮನೆಗೆ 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 ಇಲ್ಲಿ ಇಲ್ಲಿ ಬಂದಾಗ ಅವರಷ್ಟು ಊಟ ಮಾಡೋದು, ನೀವು ಕಳಿಸ್ರಿಂದ ಹೆಚ್ಚಿನ ಮನುಷ್ಯನ ಮನೆ ಮನೆ ಊಟ ಮಾಡ್ತಾರೆ. ಎಲ್ಲ ಕ್ವಾಲಿಟಿ ಪ್ರಾಡಕ್ಟ್ಗಳಿಂದ ಅದು ಎಲ್ಲರಿಗೂ ಎಲ್ಲರಿಗೂ ದಯವಿಟ್ಟು ಮುಟ್ಸಿ ಮುಟ್ಸ್ತಾ ನಿಮ್ಮಲ್ಲಿ ಕಂಪ್ಲೇಂಟ್ ಇಲ್ಲ, ಮುಡ್ ಅದು ಎಲ್ಲರಿಗೂ ಅದನ್ನು ಮುಟ್ತಾ ಅಷ್ಟೇ ಅಲ್ಲ, ಅವ್ರು ಹೆಚ್ಚು ಆ ತಾಯಿಯಿಂದ ಅದನ್ನು ಉಪಯೋಗಿಸ್ತಾರೆ, ಉಪಯೋಗಿಸಿದ ಭಾಳ ಸಾಕಾಗುತ್ತೆ. ಅದು ಸ್ವಲ್ಪ ನೀವು ಅವ್ರಿಗೆ ಮನಮುಖ್ಯ ಮಾಡದಿರ್ತಕ್ಕಂಥ ಮಾತನ್ನು ಹೇಳಿ ಇದೊಂದು ಮಾತು ಕೇಳಿದ್ರು ನೋಡಿ, ಎಲ್ಲರಿಗೂ ಮೊಟ್ಟೆ ವಿತರಣೆ ಮಾಡ್ತಾಯಿದ್ರು ಈಗ ಗರ್ಭಿಣಿ ತಾಯಿಗೆ. ನಾನು ಕೇಳಿ, ನೀವೇನೇ ಮೊಟ್ಟೆ ಗಿಟ್ಟೆ ಉಳಿಸುತ್ತೆ ಕಂಪ್ಲೇಂಟ್ ಅಲ್ಲ, ಮೊಟ್ಟೆ ಗಿಟ್ಟೆ ಏನಾರು ಉಳಿದಾವಮ್ಮ, ಯಾಕೆ ಇತ್ತೀಚೆಗೆ ಮೊಟ್ಟೆ ಏರ್ಪಟ್ಟು ಅದು ಏನೋ ನಾನ್ ವೆಜಿಟೇರಿಯನ್ ಅನ್ನೋ ಭಾವನೆ ಐತಿ. ಇಲ್ಲ ಇಲ್ಲ, ಯಾರು ಉಳಿಸಲ್ಲ, ಎಲ್ಲರಿಗೂ ಅರಿವು ಬಂದತೆ. ಈ ಜಾತಿ ಪ್ರಶ್ನೆ ಅಲ್ಲ, ಎಲ್ಲರೂ ಸಹ ಆ ಮೊಟ್ಟೆ ತಗೊಂಡು ಹೋಗ್ತಾರೆ ಅಂತ ಭಾಳ ಸಂತೋಷ ಸುದ್ದಿ. ಯಾಕೆಂದರೆ ಅದು ಆ ಒಬ್ಬ ಈಗ ಅದು ಸಸ್ಯಾಹಾರಿನೇವನ ಅದೇ ಮಾಂಸಾಹಾರಿ ಅಂತ ಯಾರು ಹೇಳ್ತಾರಲ್ಲ, ಆದರೂ ಸಹ ಕೆಲವು ಜನರು ಬ ಅದು ಬಹುಶಃ ಹೋಗಿದೆ ಅನ್ಸ್ತದೆ ನನಗೆ. ಎಲ್ಲರೂ ಮೊಟ್ಟೆ ತಗೊಂಡು ಹೋಗ್ತಾರೆ, ತಗೊಂಡು ಹೋಗ್ತಾರೆ ಅಲ್ಲ, ಅವರೇ ಹೋಗ್ತು ಬಾಣಂತಿ ತಗೊಂಡು ಹೋಗ್ತಾರೆ, ಮಕ್ಳಿಗೆ ಕೊಡ್ತಾರೆ, ಮಕ್ಕಳಿಗೆ ನಾವೊಂದು ಶಾಲೆ ಕೊಡ್ತೇವೆ ಅಲ್ಲ, ಅವರಿಗೆ ಉಪಯೋಗಿಸೋದು ಕೇಳಿ. ಈಗ ಮೊನ್ನೆ ಪಿ ಎಂ ಜಿ ಅವರು ಸಾವಿರದ ಆರುನೂರು ಸಾವಿರದ ಏಳ್ನೂರು ರೂಪಾಯಿ ಕೊಟ್ಟು ಸರ್ಕಾರ ಬರೀ ಎರಡೇ ದಿವಸ ಕೊಟ್ಟದ್ದು ಸ್ಕೂಲಲ್ಲಿ, ಪ್ರಾಥಮಿಕ ಮಾಧ್ಯಮಿಕ ಸ್ಕೂಲಲ್ಲಿ. ಈಗ ಅವರ ಸಹಕಾರದಿಂದ ಮನೆ ಉದ್ಘಾಟನೆ ಆಗಿದೆ. ಇಡೀ ರಾಜ್ಯದ ಎಲ್ಲ ಪ್ರಾಥಮಿಕ ಪ್ರೌಢಶಾಲೆ ಮಾಧ್ಯಮಿಕ ವಿದ್ಯಾರ್ಥಿಗಳಿಗೆ ಶಾಲೆ ಆರು ಆರು ದಿವಸವೂ ಸಹ ಮೊಟ್ಟೆ ಕೊಡ್ತಕ್ಕಂಥ ವ್ಯವಸ್ಥೆ ನೀವು ಸಹ ಯಾಕೆ ತಾಯಂದಿರಿಗೆ ಹೆಚ್ಚು ಅದನ್ನು ತಾಳ್ತಕ್ಕಂಥ ಒಂದು ಪ್ರೇರಣೆ ಮಾಡಿರಿ ಅಂತಕ್ಕಂಥ ಮಾತಾಡೋ ಸಮಯ ನಮ್ಮ ಸಹ ಉದ್ಘಾಟನೆ ಮಾಡೋಕ್ಕೋಸ್ಕರ ಮತ್ತೊಮ್ಮೆ ಈ ವಲಯ ಮಟ್ಟದಲ್ಲೆಲ್ಲರಿಗೂ ಮತ್ತು ಇಲಾಖೆಗೂ ತಮ್ಮೆಲ್ಲರಿಗೂ ಉದ್ದೇಶರಿಗೂ ಮತ್ತು ನಮ್ಮ ತಾಲೂಕು ಅಭಿನಂದಿಸಿ ನಮಗೆ ದೇವರು ಒಳ್ಳೇದು ಮಾಡಿದ್ರು ನಿಮಗೆ.